ನಮಸ್ಕಾರ. ಈ ರಾಶಿ ನಕ್ಷತ್ರದ ಹೆಣ್ಣು ಮಕ್ಕಳು ಖಂಡಿತವಾಗ್ಲೂ ಆಗರ್ಭ ಶ್ರೀಮಂತರು ಮನೆಗೇ ಹೋಗೋದು. ಈ ರಾಶಿ ನಕ್ಷತ್ರದ ಹೆಣ್ಣು ಮಕ್ಕಳಿಗೆ ಆಗರ್ಭ ಶ್ರೀಮಂತರ ಮನೆಯ ವರ, ಗಂಡ, ಅತ್ತೆ ಮಾವ ಖಂಡಿತವಾಗ್ಲೂ ಸಿಕ್ಕೇ ಸಿಗ್ತಾರೆ. ಯಾವ್ಯಾವಪ್ಪ ಅದು ರಾಶಿ ನಕ್ಷತ್ರ? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ನಾಲ್ಕು ರಾಶಿಯವರೇ ಹಂಗೆ, ಅಂತ ಇಂಥವ್ರ ಮನೆಗೆ ಹೋಗೋದೇ ಇಲ್ಲ. ಆಸ್ತಿವಂತರು, ಸ್ಥಿತಿವಂತರು ಮನೆಗೇ ಹೋಗೋದು ಖಂಡಿತವಾಗ್ಲೂ. ಸಿಕ್ಕಾಬಟ್ಟೆ ಗಂಡ ಲಕ್ಷಗಟ್ಟಲೆ ದುಡಿತಿರ್ತಾರೆ. ಮನೆ ಒಳಗಡೆ ಆಸ್ತಿವಂತರು, ಸ್ಥಿತಿವಂತರು ಮನೆಗೇ ಇವರು ಹೋಗೋದು. ಈ ಒಂದು ನಾಲ್ಕು ರಾಶಿ ನಕ್ಷತ್ರದವರು ತುಂಬ ಅದೃಷ್ಟ ಮಾಡಿರ್ತಾರೆ ಖಂಡಿತವಾಗ್ಲೂ. ಯಾವ್ಯಾವಪ್ಪ ಅದು ರಾಶಿ ನಕ್ಷತ್ರ ಅಂತಂದರೆ, ಕರ್ಕಾಟಕ ರಾಶಿ ಪುನರ್ವಸು ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ಕುಂಭ ರಾಶಿ ಶತಭಿಷ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಇನ್ನೊಂದು ಸಿಂಹ ರಾಶಿ ಮಘ ನಕ್ಷತ್ರ. ಅಂತ ಇಂಥರ ಮನೆಗೆಲ್ಲ ಹೋಗಲ್ಲ, ಹೇಳ್ತಾ ಇದ್ದೀನಲ್ಲ, ಆಸ್ತಿವಂತರು ಸ್ಥಿತಿವಂತರು ಮನೆಗೆ ಹೋಗ್ತಾರೆ ಅಂತ. ಆಗರ್ಭ ಶ್ರೀಮಂತರು ಮನೆಯ ಗಂಡ, ಅತ್ತೆ ಮಾವ ಖಂಡಿತವಾಗ್ಲೂ 100ಕ್ಕೆ 40% of the peoples, minimum 40% of the peoples ಈ ರಾಶಿ ನಕ್ಷತ್ರದ ಹೆಣ್ಣು ಮಕ್ಕಳಿಗೆ ವರ, ಗಂಡ ಖಂಡಿತವಾಗ್ಲೂ ಸಿಕ್ಕೇ ಸಿಗ್ತಾರೆ. ಯಾಕೆಂದರೆ ಇವರು ಒಂದು ಎಕ್ಸ್ಪೆಕ್ಟೇಷನ್ಸೇ ಆ ರೀತಿ ಇರ್ತವೆ. ದೊಡ್ಡ ಮಟ್ಟದ ಕನಸುಗಳೇ ಕಾಣ್ತಾರೆ. ಆಕಾಶಕ್ಕೇ ಏಣಿ ಹಾಕಬೇಕು ಅಂತಾರೆ ಈ ರಾಶಿ ನಕ್ಷತ್ರದವರು. ತುಂಬ ಕನಸಿಟ್ಕೊಂಡು ಜೀವನ ಮಾಡಬೇಕು ಅಂತ ಬಯಸ್ತಾರೆ. ತಪ್ಪು ಅನ್ನಲ್ಲ, ಇದು ಕಲಿಯುಗ. ಕಲಿಯುಗದಲ್ಲಿ ಎಲ್ಲ ಬೇಕಲ್ವ ಜೀವನ ಮಾಡಲಿಕ್ಕೆ? ಎಸ್ಪೆಷಲಿ ಅದೇನೋ ಗೊತ್ತಿಲ್ಲ, ಈ ರಾಶಿ ನಕ್ಷತ್ರದ ಹೆಣ್ಮಕ್ಕಳಿಗೆ 100ಕ್ಕೆ 40% ಆಫ್ the peoples ಈ ರಾಶಿ ನಕ್ಷತ್ರದವರಿಗೆ ಖಂಡಿತವಾಗ್ಲೂ ಆಗರ್ಭ ಮನೆಯ ಮನೆತನದ ಶ್ರೀಮಂತರ ವರ, ಹುಡುಗ, ಗಂಡು, ಅತ್ತೆ ಮಾವ ಖಂಡಿತವಾಗ್ಲೂ ಸಿಕ್ಕೇ ಸಿಗ್ತಾರೆ. ಸಪೋಸ್ ಇಲ್ಲ ಗುರುಗಳೇ, ನಮಗೆ ಸಿಕ್ಕಿಲ್ಲ ಅಂದರೆ ಮುಂದೆ ಖಂಡಿತವಾಗ್ಲೂ ನೀವು ಮದುವೆ ಆದ ನಂತರ ಶ್ರೀಮಂತರು ಆಗೇ ಆಗ್ತೀರಾ ಖಂಡಿತವಾಗ್ಲೂ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.